ಧರ್ಮಸ್ಥಳದಲ್ಲಿ ನಡೆದಿರುವ ಅಸಹಜ ಸಾವುಗಳ ತನಿಖೆ SIT ತಂಡಕ್ಕೆ ಒಪ್ಪಿಸಿದೊಡನೆ ತಂಡ ಕ್ರಿಯಾಶೀಲವಾಗಿ ಕಾರ್ಯನಿರತವಾಗುತ್ತಿರುವ ಸಂದರ್ಭದಲ್ಲಿ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇವೆ ಮತ್ತು ಅನೇಕ ಊಹಾಪೋಹಗಳು ಕೂಡ ಹೇಳ್ತಾ ಇವೆ. ಅದೇನೇ ಇರಲಿ, ಅಲ್ಲಿ ಅಸಹಜ ಸಾವುಗಳು ನಡೆದದ್ದಂತೂ ಸತ್ಯಶಃ ಸತ್ಯ. ಈಗಾಗಲೇ ಅನೇಕ ತನಿಖೆಗಳಲ್ಲಿ ಇದು ಸಾಬೀತು ಕೂಡ ಆಗಿದೆ ಮತ್ತು ಅದಕ್ಕೆ ಬೇಕಾದಂಥ ಸಾಕ್ಷ್ಯಾಧಾರಗಳು ಕೂಡ ಸಾಕಷ್ಟು ಇವೆ. ಈಗ ಪ್ರಶ್ನೆ ಇರೋದಷ್ಟೇ, ಇಡೀ ಈ ಸಾವುಗಳನ್ನು ಅಥವಾ ಕೊಲೆ ಮಾಡಿದ್ದು, ಅತ್ಯಾಚಾರ ಮಾಡಿದ್ದು, ಭೂ ಕಬಳಿಕೆ ಮಾಡಿದ್ದು ಇತ್ಯಾದಿ ವಿಷಯಗಳ ಸಂಕೀರ್ಣವಾಗಿರ್ತಕ್ಕಂಥ ಸಮಸ್ಯೆ ಇದೆ. ಅದು ಏಕಸೂತ್ರದ ಸಮಸ್ಯೆ ಅಲ್ಲ, ಅದು ಸರಳವಾದ ಸಮಸ್ಯೆ ಅಲ್ಲ, ಒಂದು ನಿನ್ನೆ ಮೊನ್ನೆಯ ಸಮಸ್ಯೆ ಅಲ್ಲ. 1980ರಿಂದಲೂ ಕೂಡ ಧರ್ಮಸ್ಥಳದಲ್ಲಿ ಅನೇಕ ದೌರ್ಜನ್ಯಗಳು, ಶೋಷಣೆಗಳು ನಡೀತಾನೆ ಬಂದಿವೆ. ಜನವಾದಿ ಮಹಿಳಾ ಸಂಘಟನೆ ಕಳೆದ 30-40 ವರ್ಷಗಳಿಂದ ಅನೇಕ ಸೋದರ ಸಂಘಟನೆಗಳ ಜೊತೆ ಸೇರಿ, ಅದು DYFI ಇರ್ಬೋದು, SFI ಇರ್ಬೋದು ಮತ್ತು CPIM ಪಕ್ಷ ಇರ್ಬೋದು, ಇವುಗಳನ್ನ ಸೇರಿ ಪ್ರಾರಂಭದಿಂದಲೂ ಕೂಡ ಹೋರಾಟ ಮಾಡ್ತಾ ಬಂದಿರೋದು ಈ ಸಂಘಟನೆಗಳು. ಇತ್ತೀಚೆಗೆ ಅದು ರಾಜ್ಯವ್ಯಾಪಿಯಾಗಿರ್ತಕ್ಕಂಥ ಸುದ್ದಿ, ರಾಷ್ಟ್ರವ್ಯಾಪಿಯಾಗಿರ್ತಕ್ಕಂಥ ಸುದ್ದಿಯಾಗಿ ನಾಲ್ಕು ನಿಟ್ಟಿನಿಂದ ಅಲ್ಲಿ ನಡೆದಿರ್ತಕ್ಕಂಥ ಘಟನೆ ಕುರಿತು ವಿರೋಧ ಪ್ರತಿಭಟನೆಗಳು ವ್ಯಕ್ತವಾಗುತ್ತಿರುವಂಥ ಹಿನ್ನೆಲೆಯಲ್ಲಿ ಇದು ರಾಷ್ಟ್ರವ್ಯಾಪಿಯಾಗಿ ಕಾಣಿಸಿಕೊಂಡಿದೆ. ಆದರೆ ಈ ದೌರ್ಜನ್ಯ, ಈ ಶೋಷಣೆಯನ್ನು ಮೊಟ್ಟ ಮೊದಲು ಎತ್ತಿ ಹಿಡಿದಿರ್ತಕ್ಕಂಥ ಸಂಘಟನೆಗಳು. ಕಾರಣ, ನೇರವಾಗಿ ಅವರ ದಬ್ಬಾಳಿಕೆಗೆ, ಅವರ ಶೋಷಣೆಗೆ, ಅವರ ಕ್ರೌರ್ಯಕ್ಕೆ ಒಳಗಾಗಿರ್ತಕ್ಕಂಥ ಜನ ಅಲ್ಲಿ ಎದ್ದು ನಿಂತು ಬೆಳ್ತಂಗಡಿಯಲ್ಲಿ ಮತ್ತು ಧರ್ಮಸ್ಥಳದ ಸುತ್ತಮುತ್ತಲು ಅಲ್ಲಿ ತೊಂದರೆಗೆ ಒಳಗಾದಂಥ ಜನ ಇದನ್ನು ಮೊಟ್ಟ ಮೊದಲನೇದಾಗಿ ಎತ್ತಿರ್ತಕ್ಕಂಥದ್ದು ಪ್ರತಿಭಟನೆ. ಸುಮಾರು ದಿವಸಗಳಿಂದ ಅಲ್ಲಿ ಕೂಗು ಆಗ್ತಾನೆ ಬಂದಿದೆ. ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಕಳೆದ ವರ್ಷವೂ ಕೂಡ ಒಂದು ದೊಡ್ಡ ಆಂದೋಲನ ಆಗಿತ್ತು. ಇದಕ್ಕೂ ಮುಂಚೆನೂ ಕೂಡ ಅನೇಕ ಆಂದೋಲನಗಳಾಗಿತ್ತು. 2012 ಇರ್ಬೋದು, 2015 ಇರ್ಬೋದು, ಸರಣಿ ಆಂದೋಲನಗಳಾಗಿವೆ, ಪ್ರತಿಭಟನೆಗಳಾಗಿವೆ, ಸತ್ಯಾಗ್ರಹಗಳಾಗಿವೆ. ಇವೆಲ್ಲವುಗಳಾದಾಗಲೂ ಕೂಡ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಳಿಲ್ಲ ಮತ್ತು ಅದರ ಹಿಂದಿರ್ತಕ್ಕಂಥ ವ್ಯಕ್ತಿ ಮತ್ತು ಶಕ್ತಿಗಳು ಸಮಾಜದಲ್ಲಿ ಉನ್ನತವಾದ ಸ್ಥಾನವನ್ನು ಪಡ್ಕೊಂಡಿರೋದ್ರಿಂದ ಅವರು ತಮ್ಮ ತಲೆ ಕಾಯ್ದುಕೊಳ್ಳಲಿಕ್ಕೆ ಸಾಧ್ಯವಾಗಿದೆ. ನಾನು ಒಂದು ಮಾತು ಕೇಳ್ತೇನೆ, ನೀವು ಅದರಲ್ಲಿ ಶಾಮೀಲಿಲ್ಲ ಅನ್ನೋದಾದರೆ, ನಿಮಗೂ ಆ ಘಟನೆಗಳು ಸಂಬಂಧ ಇಲ್ಲ ಅನ್ನೋದಾದರೆ ಗ್ಯಾಗ್ ಆರ್ಡರನ್ನು ಏಕೆ ತಂದ್ರಿ? ಮತ್ತು ಅನೇಕ ಯೂಟ್ಯೂಬ್ನಲ್ಲಿರ್ತಕ್ಕಂಥ ಸುದ್ದಿಗಳನ್ನು ಯಾಕೆ ಹಿಂತೆಕ್ಕೊಂಡ್ರಿ? ಯಾಕೆ ಅಷ್ಟು ನೀವು ಅಲರ್ಟಾಗಿ ತನಿಖೆ ನಡೆಯಲಿ, ನೀವು ಅದರಲ್ಲಿ ಪಾಲುದಾರರ ಅಲ್ಲ ತಾನೇ, ನಿಮ್ಮ ಸಂಚು ನಿಮ್ಮ ಕೈವಾಡ ಇಲ್ಲ ತಾನೇ, ತನಿಖೆ ನಡೆಯಲಿ, ನಿಜವಾದ ತಪ್ಪಿತಸ್ಥರು ಹೊರಗೆ ಬಂದರೆ ಅದು ನಿಮಗೆ ಕೂಡ ಭಾಳ ಒಳ್ಳೆಯದಲ್ಲ.
ನಿಮಗೂ ಕೂಡ ಅದೊಂದು ದೊಡ್ಡ ಕ್ಲೀನ್ ಚೀಟ್ ಅಲ್ಲ, ಭಯ ಯಾಕೆ? ಪ್ರಶ್ನೆ ಇಷ್ಟೇ. ಇವತ್ತು ನಾಳೆ ಏನು ತಿರುವು ತಗೊಳ್ತದೋ ಗೊತ್ತಿಲ್ಲ, ಅದಕ್ಕಿಂತ ನಂತರ ಏನು ತಿರುವು ತಗೊಳ್ತದೋ ಗೊತ್ತಿಲ್ಲ. ಅವಶೇಷಗಳು ಸಿಕ್ಕಾಗಲೂ ಸಾಕ್ಷ್ಯಾಧಾರಗಳು ಸಿಕ್ಕಾಗಲೂ ಅವುಗಳನ್ನು ತಿರುಚುವಂಥ ಹುನ್ನಾರು ಈಗಾಗಲೇ ಆಲ್ರೆಡಿ ಇದು ಯಾರ್ದು ಕೊಲೆಯಾಗಿತ್ತು, ಆತ್ಮಹತ್ಯೆ ಮಾಡಿಕೊಂಡವ್ರದ್ದು ಹೋದ ಸಲದು ಗ್ರಾಮ ಪಂಚಾಯತಿಯಲ್ಲಿ ರಿಕಾರ್ಡ್ ಇದೆ ಅಂತ ಹೇಳ್ತಕ್ಕಂಥದ್ದು. ಯಾಕೆ ಧರ್ಮಸ್ಥಳದಲ್ಲಿ ಇಷ್ಟು ಆತ್ಮಹತ್ಯೆಗಳಾಗ್ತವೆ? ಏನೇ ಒಂದು ಸಾಕ್ಷ್ಯಾಧಾರ ಸಿಕ್ಕೂಡಲೇ ಅನ್ನೋದು ಯಾರ್ದೋ ತಲೆಗೆ ಕಟ್ಟುವಂಥ ಭಾಳ ಶಿಸ್ತುಬದ್ಧವಾಗಿರ್ತಕ್ಕಂಥ ಒಂದು ಸಂಚು, ಶಿಸ್ತುಬದ್ಧವಾಗಿರ್ತಕ್ಕಂಥ ಒಂದು ಕಾರ್ಯ ಯೋಜನೆ ಅಲ್ಲಿ ರೂಪಣೆ ಆಗ್ತಾ ಇದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಆಮೇಲೆ ಕಳೆಬರಗಳು ಸಿಕ್ಕಾಗಲೂ ಕೂಡ, ಬುರುಡೆಗಳು ಸಿಕ್ಕಾಗಲೂ ಕೂಡ ಅದು ಯಾರ ಗಂಡಸಿನದಂತ ಹೇಳೋದು, ಏನೋ ಹೇಳಿ ದಿಕ್ಕು ತಪ್ಪಿಸುವಂಥದ್ದು. ಯಾಕಂದರೆ ಬಹುಶಃ ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ವ್ಯಕ್ತಿ ದೊಡ್ಡವನು ಅನ್ನುವ ಕಾರಣಕ್ಕಾಗಿ, ವ್ಯಕ್ತಿ ಎಲ್ಲಕ್ಕಿಂತ ಹೆಚ್ಚು ಆಗರ್ಭ ಶ್ರೀಮಂತರು ಅನ್ನುವ ಕಾರಣಕ್ಕಾಗಿ, ಬಂಡವಾಳಶಾಹಿಗಳ ತಲೆಯನ್ನು ಕಾಯುವುದಕ್ಕಾಗಿ ಸರ್ಕಾರಗಳು ಕೂಡ ತೋರಿಕೆಗೆ ಆ ತನಿಖೆಯ ಪರವಾಗಿದ್ದಂತೆ ತೋರಿ ಅಂತರಂಗದಲ್ಲಿ ಅವರ ಪರವಾಗಿ, ಅಂದರೆ ಅಪರಾಧಿಗಳ ಪರವಾಗಿ ಯಾರ ಬಗ್ಗೆ ಅನುಮಾನ ಇದೆಯೋ, ಜನ ಯಾರ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅವರ ಪರ ನಿಲ್ಲುವಂಥ ಒಳಸಂಚನ್ನು ಹೂಡ್ತಾ ಇದ್ದಾರೆ ಅನ್ನುವಂಥದ್ದು ಯಾರಿಗಾದರೂ ಅನ್ನಿಸ್ತದೆ. ಅನನ್ಯ ಭಟ್ಟನ ತಾಯಿ ಹೇಳ್ತಾ ಇದ್ದಾಳೆ, ಸೌಜನ್ಯಳ ಮನೆಯವರು ಇದ್ದಾರೆ ಅಲ್ಲಿ, ಆನೆ ಮಾವುತಗೆ ಸಂಬಂಧಪಟ್ಟವರು ಇದ್ದಾರೆ, ಸಾಕಷ್ಟು ಸಾಕ್ಷ್ಯಾಧಾರಗಳಿವೆ. ಅವುಗಳನ್ನು ನೀವು SIT ತನಿಖೆ ವ್ಯಾಪ್ತಿಗೆ ಒಳಪಡಿಸಬೇಕು. ಪದ್ಮಲತಾ, ವೇದವಲ್ಲಿ, ಆನೆ ಮಾವುತ, ಜಮುನಾ, ಈ ಎಲ್ಲ ಪ್ರಕರಣಗಳನ್ನು ಕೂಡ ಪುನಃ ತನಿಖೆಗೆ ಒಳಪಡಿಸಬೇಕು. ಅಲ್ಲಾಗಿರ್ತಕ್ಕಂಥ ಅಸಹಜ ಸಾವುಗಳು ಇಷ್ಟು ಒಂದೇ ಏರಿಯಾದಲ್ಲಿ ಇಷ್ಟು ಅಸಹಜಗಳಾಗಲಿಕ್ಕೆ ಕಾರಣ ಏನು? ಮತ್ತು ಎಲ್ಲವೂ ಕೂಡ ಪತ್ತೆ ಹಚ್ಚದ ಘಟನೆಗಳು ಅಂಥೇಳಿ ಅದನ್ನು ಮುಚ್ಚಿ ಹಾಕಿರತಕ್ಕಂಥ ಹುನ್ನಾರ ಏನು? ಸೊ ಮಹಿಳಾ ಸಂಘಟನೆ ಅವತ್ತಿಂದ ಇವತ್ತಿನವರೆಗೆ ದೀರ್ಘವಾಗಿರ್ತಕ್ಕಂಥ ಹೋರಾಟ ಮಾಡ್ತಾಯಿದೆ. ಇಲ್ಲಿಯೂ ಕೂಡ ಇವತ್ತು ಜನವಾದಿ ಮಹಿಳಾ ಸಂಘಟನೆ ಕಲಬುರಗಿ ಜಿಲ್ಲೆಯ 11ನೇ ಸಮ್ಮೇಳನದ ಅಂಗವಾಗಿ ಅಸಹಜ ಸಾವುಗಳಿಗೆ ನ್ಯಾಯ ಸಿಗಲೇಬೇಕು ಅನ್ನುವಂಥ ಒಂದು ನಿರ್ಣಯ ಮಂಡನೆಯಾಗಿದೆ. ಜನವಾದಿ ಮಹಿಳಾ ಸಂಘಟನೆ ಎಲ್ಲ ಜಿಲ್ಲೆಗಳಲ್ಲಿ ಸಮ್ಮೇಳನ ನಡೀತಾ ಇವೆ. ಎಲ್ಲ ಜಿಲ್ಲೆಗಳಲ್ಲಿ ಇಂಥ ಒಂದು ನಿರ್ಣಯವನ್ನು ಈ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಘಟನೆಗಳಿಗೆ ನ್ಯಾಯಬದ್ಧವಾದ, ನಿಷ್ಪಕ್ಷಪಾತವಾದ, ವಸ್ತುನಿಷ್ಠವಾದ ತನಿಖೆ ನಡೆದು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ತಪ್ಪಿತಸ್ಥರನ್ನ ಮುಟ್ಟುಗೋಲು ಹಾಕ್ಕೊಳ್ಬೇಕು ಅನ್ನುವಂಥ ನಿರ್ಣಯವನ್ನು ಎಲ್ಲ ಜಿಲ್ಲೆಗಳಲ್ಲಿ ಕೈಗೊಳ್ತಾ ಇದೆ. ನಾಳೆ ರಾಜ್ಯ ಸಮ್ಮೇಳನದಲ್ಲಿಯೂ ಕೂಡ ಇದನ್ನು ಕೈಗೊಳ್ತೇವೆ.